ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ದರ ನಿಗದಿಪಡಿಸುವಂತೆ ಒತ್ತಾಯಿಸಿ ಆಳಂದ್ ತಾಲೂಕಿನ ಎನ್ಎಸ್ಎಲ್ ಸಕ್ಕರೆ ಕಾರ್ಖಾನೆ ಎದುರುಗಡೆ ಬುಸ್ನೂರ್ನಲ್ಲಿ ಶ್ರಮ ಜೀವಿಗಳ ವೇದಿಕೆ ಹಾಗೂ ಆಳಂದ್ ತಾಲೂಕು ಕಬ್ಬು ಬೆಳೆಗಾರರ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. Bureau report Chandrashekhar Kalaburagi.
ತಿಂಗಳ ಆದೇಶ ಪ್ರಕಾರ ನಾವು ಚಾಲೂ ಮಾಡಿದ್ದೀವಿ. ಈಗ ನೀವೇನು ಹೇಳಿದ್ರಿ, ನಿಮ್ಮ ಅಭಿಪ್ರಾಯ ನಮ್ಮ ಮ್ಯಾನೇಜ್ಮೆಂಟಿಗೆ ತಿಳಿಸ್ತೀವಿ.
ಶರಣು ಹೇಳದ 3300 ಕೊಡಬೇಕು ಅಂತೇಳಿ. ನಾವು ಯಾರು 3500 ಬೇಡಕತ್ತಿಲ್ಲ, 4000 ಬೇಡಕತ್ತಿಲ್ಲ. 3300 ನಾವು ಬೇಡದಕ್ಕ ಒಂದು ಆಧಾರದ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರು ಎಲ್ಲಾ ಸಚಿವರ ಜೊತೆ ಕೂತು ಚರ್ಚೆ ಮಾಡಿ ಸಕ್ಕರೆಗೆ 3300 ಕೊಡಬೇಕು, 3200 ರೂಪಾಯಿ ಸಕ್ಕರೆ ಸರಬರಾಜು ಆಗಕ್ಕೆ 14 ದಿನದೊಳಗೆ ಕೊಡಬೇಕು. ಆಮೇಲೆ 2 ತಿಂಗಳ ಒಳಗಡೆ ರಾಜ್ಯ ಸರ್ಕಾರ 50 ರೂಪಾಯಿ ಕೊಡ್ತದ, ನೀವು 50 ರೂಪಾಯಿ ಕೊಡಬೇಕು, ಅದಕ್ಕೆ 3300 ಕೊಡಬೇಕು ಅನ್ನೋದು ಇದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಆದೇಶ. ಅದನ್ನ ಅನುಷ್ಠಾನ ತೋರಿ ಅಂತ ಹೇಳಿದೀವಿ. ಕಳೆದ ಸರ್ತಿ ಅಫ್ಜಲ್ಪುರ್ನಲ್ಲಿ ಸ್ಟ್ರೈಕ್ ಆದಾಗ ಒಂದು ವಾರ 10 ದಿವಸದಿಂದ ಅವಾಗ ಸ್ಟ್ರೈಕ್ ಆದಾಗ ಅಲ್ಲಿ ಜಿಲ್ಲಾಧಿಕಾರಿಗಳ ಪರವಾಗಿ ಸ್ಪೆಷಲ್ ಡೆಪ್ಟಿ ಕಮಿಷನರು ಮತ್ತೆ ಫುಡ್ ಡೆಪ್ಟಿ ಡೈರೆಕ್ಟರ್ ಹೋಗಿ ಅವರು ಒಂದು ರಿಕವರಿ ಮೇಲೆ ಕ್ಯಾಲ್ಕುಲೇಷನ್ ಮಾಡಿ NSL ದವರು 3160 ಕೊಡಬೇಕು ಅಂತೇಳಿ ಲಿಖಿತವಾಗಿ ಕೊಟ್ಟಿದ್ರು. ಕರ್ನಾಟಕ ಸರ್ಕಾರನು ಇವ್ರಿಗೆ ಲೆಕ್ಕಕ್ಕಿಲ್ಲ 3300, ಕಲಬುರಗಿ ಜಿಲ್ಲಾಧಿಕಾರಿಗಳು ಕೊಟ್ಟಂತ 3160 ಲೆಕ್ಕಕ್ಕಿಲ್ಲ, 2950 ಎಕರೆ ಬಂತು ನಮಗೆ ಗೊತ್ತಾಗ್ತಾ ಇಲ್ಲ ರೈತರಿಗೆ. ಅಂದ್ರೆ ಇವರೇ ತಯಾರು ಮಾಡೋದು, ಇವರೇ ತಯಾರು ಮಾಡೋದು. ನಾನು ಈ ಮೊದ್ಲು ಹೇಳ್ದಲ್ಲ, ಮತ್ತೊಂದ್ ಸರ್ತಿ ಹೇಳ್ತಾ ಇದ್ದೀನಿ, ರಿಕವರಿಗೆ ಅದರದೇ ಆದಂತ ಪ್ರೊಸೀಜರ್ ಇದೆ, ರಿಕವರಿದು ಒಂದು ಕಮಿಟಿ ಇದೆ. ಆ ಕಮಿಟಿನಲ್ಲಿ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇರುವಂತಹ ಸಮಿತಿಯಲ್ಲಿ ಫುಡ್ ಡೆಪ್ಟಿ ಡೈರೆಕ್ಟರ್ ಇರ್ತಾರ, ಜಾಯಿಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಇರ್ತಾರ, ಇಲ್ಲಿ ತಹಸೀಲ್ದಾರ್ ಇರ್ತಾರ, ಲೋಕಲ್ 5-6 ಮಂದಿ ರೈತರು ಕೂಡಿ ರಿಕವರಿ ತೆಗಿಬೇಕಂತದ. ಒಮ್ಮೆ ನಿಮ್ಗೆ ಯಾರಿಗಾರ ಕರ್ದಾರೇನ್ರಿ? ಯಾರಿಗಾರ ಕರ್ದಾರ? ನೀವು ನೋಡಿರಿ, ಫುಡ್ ಡೆಪ್ಟಿ ಡೈರೆಕ್ಟರ್ ಇಲ್ಲಿ ಬಂದಿದ್ದು ಫ್ಯಾಕ್ಟ್ರಿಯಾಗ ಎಂದೂ ಇಲ್ಲ. ಇವರು ಮೋಸ ಮಾಡೋ ಸಲುವಾಗಿ ನಮ್ ರಿಕವರಿ ಕಮ್ಮಿ ತೋರಿಸ್ತಾರ. ನಾನು ನಿಮ್ಗೆಲ್ಲರಿಗೂ ಹೇಳ್ತೀನಿ, ನಮ್ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿ ಇದ್ದಾಗ ನಮಗ್ 11.5 12% ರಿಕವರಿ ಬರ್ತಿತ್ತು. ನಾವು ಅದೇ ಜಮೀನ್ದಾಗ ಕಬ್ಬು ಬೆಳೆಕತ್ತೀವಿ, ಅದೇ ಬಾವಿ, ಅದೇ ಕೆನಾಲ್ ನೀರ್ ಬಿಡಕತ್ತೀವಿ.
ಈಗ ಯಾಕೆ ಕಮ್ಮಿ ಆಗ್ತದ? ಮತ್ತ ಅವಾಗ ಹಳಿ ತಳಿ ಇತ್ತು, ಶುಗರ್ ಕಂಟೆಂಟ್ ಕಮ್ಮಿ ಇತ್ತು. ಈಗ ಅವ್ರು ಕೊಟ್ಟಂತ ಸುಧಾರಿತ ತಳಿನೇ ನಾವು ಹಚ್ಚೀವಿ. ಆದ್ರೂ ಕೂಡ ರಿಕವರಿನಲ್ಲಿ ಗೋಲ್ಮಾಲ್ ಮಾಡಿ ನಮಗ್ ಮೋಸ ಮಾಡ್ತಾರೆ. ನಿನ್ನ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ರಾತ್ರಿ ಮಾತಾಡಿ ಮನವರಿಕೆ ಮಾಡಿಕೊಟ್ಟೆ. ಸರ್, ಬಾಗಲಕೋಟ್ನಲ್ಲಿ ಉಸ್ತುವಾರಿ ಸಚಿವರು 7-8 ಗಂಟೆ ಮೀಟಿಂಗ್ ಮಾಡಿ ಮನವೊಲಿಸಿದಾರ, ನೀವು ದಯವಿಟ್ಟು ಈ ಕೆಲಸ ಮಾಡಬೇಕು ಅಂತೇಳಿ ಅವರಿಗೂ ಮನವರಿಕೆ ಮಾಡಿಕೊಟ್ಟಿದೀವಿ. ಮತ್ತೆ ಹಿರಿಯ ಪತ್ರಕರ್ತರು ನಮ್ಮ ಸ್ನೇಹಿತರು ಅವರು ಕೂಡ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದಾರ. ಕಲಬುರಗಿ ಜಿಲ್ಲೆಯ ರೈತರಿಗೆ ಅನ್ಯಾಯ ಆಗ್ತಾ ಇದೆ, 3000 ನಮಗೆ ಅದಕ್ಕೂ ಸಾಲಂಗಿಲ್ಲ, ನಮಗೂ 3300 ಕೊಡಬೇಕು ಅಂತೇಳಿ ಎಲ್ಲರೂ ಮನವರಿಕೆ ಮಾಡಿದಾರ. ಇವತ್ತು ನಾನು ಕೂಡ ಖಂಡಿತ ಪ್ರಿಯಾಂಕ್ ಖರ್ಗೆ ಅವರಿಗೆ ಮನವರಿಕೆ ಮಾಡಿ ಮತ್ತೊಂದು ಸರ್ತಿ ಕೊಡ್ತೀನಿ. ನಾವು ಎಲ್ರಿಗೂ 3300 ಪ್ರತಿ ಟನ್ನಿಗೆ ಕೊಡುವರೆಗೂ ಈ ಹೋರಾಟ ನಿಲ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ಹೇಳ್ತೀನಿ. ಇವತ್ತು ಇದು ಒಂದು ಸಾಂಕೇತಿಕ ಹೋರಾಟ. NSL ಮುಂದೆ ನಾವು ಕೂತೀವಿ. ಯಾಕಂತಂದ್ರ ಇವರು ಡಾಕುಗಳು ಕಿಂಗರ, ಇವ್ರೇನಾರಲ್ಲ ಇಲ್ಲೆಲ್ಲಾ sugar factory, Renuka sugar factory, KPR sugars, ಮತ್ ನಮ್ಮ ಯಾದಗಿರಿನಾಗ ಒಂದು ಶುಗರ್ ಫ್ಯಾಕ್ಟ್ರಿ ಅದ. ಇವೆಲ್ಲ ಅದ್ರದ್ದು ಡಾನ್ ಯಾರಾರ ಅಂತಂದ್ರೆ NSL ಅವ್ರಾರ. ಅವ್ರು ನೀವೇ ಹಂಗಾಗ್ತೀರಿ ಅಂತಾರ. ಅದಕ್ಕೆ ಅವ್ರು ಇನ್ನೊಮ್ಮೆ ಕೇಳಿಸ್ಕೊಳ್ಳಿ ಅಂತ ಜೋರಾಗಿ ಹೇಳಕತ್ತೀನಿ. ಈ ಶುಗರ್ ಲಾಬಿಯ ಕಿಂಗ್ಸ್ ಪಿನ್ ಯಾರಾದ್ರೂ ಇದ್ರ ಅದು NSL ಅವರು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವರೇ ಎಲ್ಲರೂ ಕಲಿಸ್ತಾರ, ರಿಕವರಿ ಕಡಿಮೆ ಕೊಡ್ರಿ, ಕಾಟ ಹೊಡೀರಿ, ರಾತ್ರಿ ಕಪ್ ತೋರಿ, ರೈತರು ಮನ್ಕೊಂಡಿರ್ತಾರ. ನಮ್ ರೈತರು ತೊಡೆ ಮಂದಿ ಕುಡಿತಾರ, ಅವು ಕುಡಿದ್ ಮನ್ಕೊಂಡಿರ್ತಾವ. ಇಲ್ಲೆಲ್ಲ ಟ್ರ್ಯಾಕ್ಟರ್ ಹಚ್ಕಸಿಂದ ಕಾಟ ಹೊಡಿತಾರೆ, ಕಾಟ ಹೊಡಿತಾರೆ, ಗೊತ್ತಾಗಲ್ಲ. ನಾವು ಹೋಗಿ ನಮ್ಮ ಆಳ ಮನುಷ್ಯ ಬೈತೀವಿ, ನೀ ನೀರೇ ಬಿಟ್ಟಿಲ್ಲ, ಕಾಟನೇ ಬಂದಿಲ್ಲ ಅಂತ ಹೇಳಿ ನಾವು ಅವನಿಗೆ ಬೈತೀವಿ, ನಾವು ಅವನಿಗೆ ಬೈತೀವಿ. ಅದಕ್ಕ ಈ ರೀತಿ ಮೋಸ ವಂಚನೆ ಮುಕ್ತ ರೈತರಿಗೆ ಮಾಡೋದು ನಾವ್ಯಾರು ಸಹಿಸೋದಿಲ್ಲ. ಇವತ್ತು ಬ್ರಹ್ಮ ವಿಷ್ಣು ಬಂದಂಗ ನಮಗಿಬ್ಬರು ಮಠಾಧೀಶರು ಬಂದಾರ. ಅವ್ರ ವಯಸ್ಸಿನಲ್ಲಿ ಸಣ್ಣವರಿದ್ರು ಕೂಡ ಎಲ್ರಿಗೂ ಆಶೀರ್ವಾದ ಮಾಡ್ಬೇಕಂತ ಬಂದಿದ್ದಾರೆ. ನಾವ್ಯಾರು ಕರೆದಿಲ್ಲ, ಅವರಾಗೆ ಬಂದಿದಾರ ಅಂತ ಹೇಳಿದ್ರ ಆ ಭಗವಂತ ಒಂದು ಇಂಥ ರೈತರು ಸಂಕಷ್ಟದಲ್ಲಿದ್ದಾರ, ನೀವು ಹೋಗ ಆಶೀರ್ವಾದ ಮಾಡಿ ಅಂತೇಳಿ ಆ ಭಗವಂತನ ಪ್ರೇರಣೆಯಿಂದ ಅವ್ರು ಬಂದಿದಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅನ್ಸ್ಕೋತೀನಿ. ಅದಕ್ಕೆ ನಮ್ಮ ಪರಮ ಗುರುಗಳು ಈಗ ತಮ್ಮನ್ನು ಉದ್ದೇಶಿಸಿ ಮಾತಾಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಆಳಂದ ತಾಲೂಕು, ವಿಶೇಷವಾಗಿ ಆಳಂದ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯವರು ಎಲ್ಲರೂ ಜನ ಸೇರಿದಿರಿ. ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಮೊದಲಿಗೆ ಶ್ರಮಜೀವಿಗಳ ವೇದಿಕೆ ಅಧ್ಯಕ್ಷರಾದ ಚಂದ್ರಶೇಖರ್ ಹಿರೇಮಠ ಅವರೇ, ಕಾರ್ಯಕ್ರಮಕ್ಕೆ ಆಗಮಿಸಿದಂತ, ಈ ಪ್ರತಿಭಟನೆಗೆ ಆಗಮಿಸಿದಂತ ಎಲ್ಲ ರೈತ ಬಾಂಧವರೇ ಹಾಗೂ ಇಲ್ಲಿ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಹಿರಿಯರೇ, ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ದೊಡ್ಡ ವಿಚಾರ ಹೇಳ್ಬೇಕಂದ್ರ ಬಹಳಷ್ಟು ಮೋಸ ಆಗಿದ್ದು ರೈತರಿಗೇನೆ. ಯಾವಾಗಿದ್ರು ಬಹಳಷ್ಟು ಮೋಸ ಯಾರಿಗಾಗ್ಯದಂದ್ರ ಜೀವನದೊಳಗ ರೈತರಿಗೆ. ತಾ ಬೆಳೆದಿದ್ದ ಬೆಳೆನ ಈಗ ನೀವು ಹೊಲದಾಗ ಒಂದು ಹಣ್ಣು ಬೆಳ್ಯಾಕತ್ತೀರ ಅಂತ ತಿಳ್ಕೊರಿ, ನೀವು ಹಣ್ಣು ಒಯ್ದು ಸೀದಾ ಮಾಡ್ತೀರಿ. ಇವತ್ತು ಬಾಳೆಹಣ್ಣ ನಾವೆಲ್ಲರೂ ಬೆಳೆದಿವಿ, 5 ರೂಪಾಯಿ ಕಿಲೋ ಆಗ್ಯಾವ ಬಾಳೆಹಣ್ಣು, 2 ರೂಪಾಯಿ 3 ರೂಪಾಯಿ 5 ರೂಪಾಯಿ ಕಿಲೋ ಆಗೈತಿ ಬಾಳೆಹಣ್ಣು. ಆ ಬಾಳೆಹಣ್ಣು ಯಾರು ಕಟ್ ಮಾಡಿ ಚಿಪ್ಸ್ ಮಾಡಿ ಮಾರ್ತಾರ ಅವ್ರಿಗೆ 100 ರೂಪಾಯಿ ಕೊಟ್ಟು ಅದನ್ನು ತಗೋತಾರ. ಆದ್ರ ಬೆಳೆಯುವಂತ ರೈತ ಯಾವತ್ತೂ ಮೋಸನ ಅನುಭವಿಸಕತ್ತಾನ. ಅದಕ್ಕ ಪ್ರತ್ಯಕ್ಷ ಉದಾಹರಣೆ ವಿಶೇಷವಾಗಿ ಕಬ್ಬು ಬೆಳೆಗಾರರು ನಾವೆಲ್ಲರೂ ಆಗಿದ್ದೀವಿ. ಕಾರಣ ಏನು ಅಂದ್ರ ನಮ್ಮಲ್ಲಿನ ಒಗ್ಗಟ್ಟಿನ ಕೊರತೆ ಬಹಳ ದೊಡ್ಡದದ. ನಮ್ಮೆಲ್ಲರೊಳಗೆ ಒಗ್ಗಟ್ಟಿನ ಕೊರತೆ ಬಹಳ ಅದ. ಬೆಳಗಾವಿ ರೈತರು 3300 ಪಡೆಯುವಲ್ಲಿ ಯಶಸ್ವಿ ಹೆಂಗಾದ್ರು ಅಂದ್ರೆ ಒಗ್ಗಟ್ಟು ಪೂರ್ಣವಾಗಿತ್ತು. ಆ ಹೋರಾಟದಾಗೂ ನಾವು ಭಾಗಿಯಾಗಿವಿ, ಈ ಹೋರಾಟದೊಳಗೂ ಭಾಗಿಯಾಗಕತ್ತಿದ್ದೀವಿ. ಆ ಹೋರಾಟದೊಳಗ ಆ ಪ್ರಮಾಣದ ಗೆಲುವು ಬರಕ್ ಸಾಧ್ಯ ಏನು ಅಂದ್ರ ಹೋರಾಟಕ್ಕ ಬೆಲೆ ಬಂದಿದ್ದ ಎಲ್ಲರೂ ಒಗ್ಗಟ್ಟಿನಿಂದ. ಬ್ಯಾಸರಾಗೆ ಎದ್ದು ಹೋಗ್ಲಿಲ್ಲ. ಏನು ಎಲ್ಲಿ ರೋಡ್ ಮೇಲೆ ಕೂತಿದ್ರು ಅದ ರೋಡ್ ಮೇಲೆ ಅಡಿಗೆ ಮಾಡ್ಕೊಂಡ್ರು, ಅಲ್ಲೇ ಊಟ ಮಾಡಿದ್ರು, ಹಗಲ ರಾತ್ರಿ ಅಲ್ಲೇ ಮಲ್ಕೊಂಡ್ರು. 15 ದಿನದ 8-9 ದಿನದ ಹೋರಾಟ ಬಹಳ ದೊಡ್ಡ ಮಟ್ಟಕ್ಕೆ ಹೋಯ್ತು. ಅದ್ರ ಮುಂದಿನ ಹೋರಾಟ ಮುಧೋಳ ಭಾಗದ ಜನ ಹೋರಾಟ ಪ್ರಾರಂಭ ಮಾಡಿದ್ರು, ಅವರಿಗೂ ದೊಡ್ಡ ಪ್ರಮಾಣದ ಗೆಲುವು ಸಿಕ್ತು. ಅಂದ್ರ ಅದ್ರ ಮುಂದಿನ ಹೋರಾಟವನ್ನ ಕಲಬುರಗಿ ಭಾಗದ ನೀವೆಲ್ಲರೂ ಮಾಡಿದ್ರಿ, ಅದಕ್ಕೆ ಅಭಿನಂದನೆ ಸೂಚಿಸ್ತೇನೆ. ರೈತ ಜಾಗೃತಿಗೊಳ್ಳಕತ್ತಾನ ಈಗ ಜಾಗೃತಿ ಸಮಯ ಇದು. ನಾವ್ ಯಾರಿಗೂ ಏನು ಯಾವುದೇ ಫ್ಯಾಕ್ಟ್ರಿಯವ್ರಿಗೆ ಏನು ಭಿಕ್ಷೆ ಬಿಡಾಕತ್ತಿಲ್ಲ, ನಮ್ಗೆ ರೊಕ್ಕ ಕೊಡ್ರಿ, ನಿಮ್ಗೆ ಇದ್ರ ನಮ್ಮ ಜೀವನ ನಡೀತದಂತ ಭಿಕ್ಷೆ ಬಿಡಾಕತ್ತಿಲ್ಲ. ರೈತ ನಾ ಏನು ಬೆಳೆದಿನಿ ಅದಕ್ಕೆ ಸರಿಯಾದ ಬೆಲೆಯನ್ನ ಕೊಡ್ರಿ ಅಂತ ಕೇಳಾಕತ್ತಾನ. ಯಾರಿಗಾದ್ರೂ ಏನು ನೀವು ಬೆಳಿಲಾರ್ದ ಏನು ಹಂಗ ಕೊಡ್ರಿ ಅಂತ ಕೇಳಾಕತ್ತಿದ್ರ, ನೀವು ದುಡಿದು ನೀವು ನೀರ್ ಹಾಯಿಸಿ ನೀವು ಕಬ್ಬು ಹಚ್ಚಿ ಹಗಲ ರಾತ್ರಿ ಅದ್ರೊಳಗೆ ದುಡಿದು ಮಣ್ಣಿಗೆ ಮೈಗೆ ಮಣ್ಣು ಹಚ್ಕೊಂಡು ದುಡಿದಿರ್ತಕ್ಕಂಥ ಆ ಬೆಳೆಯನ್ನ ಜೀವನಕ್ಕೆ ಆಧಾರವಾಗಿ ಬರ್ಲಿ ಅಂತ ಹೇಳಿ ನೀವೆಲ್ಲರೂ ಕೇಳ್ತಿದ್ದೀರಿ. ಇದ್ರೊಳಗೆ ಎಳ್ಳಷ್ಟು ತಪ್ಪಿಲ್ಲ ನಮ್ಮದು.
ಅವ್ರಿಗೆ ಗೊತ್ತಿರಪ್ಪ, ಅವ್ರಿಗೆ ಗೊತ್ತಿದ್ರೆ ಇದು ಯಾಕೆ ಮಾಡ್ತೀರಿ ಅವ್ರು?
ಆದ್ರ ನೀವ್ ಹೆಂಗ ಪೂರ್ಣವಾಗಿ ಹೋರಾಟವನ್ನ ಸಮರ್ಪಣೆ ಮಾಡಕತ್ತಿರಲ್ಲ. ಇವತ್ತು ನಾವೆಲ್ಲರೂ ಬಂದ್ವಿ, ಮೀಟಿಂಗ್ ಮಾಡಿದ್ವಿ, ಎದ್ದು ಹೋದ್ವಿ ಅಂತಲ್ಲ, ಹಿಂಗ ಹೋರಾಟ ಮಾಡಬೇಡ್ರಿ. ಗುಲ್ಬರ್ಗಾ ಭಾಗದ ಜನ ಯಾವತ್ತಿದ್ರು ಸರ್ಕಾರದಿಂದ ಆಯ್ತು ಎಲ್ಲದರಿಂದ ಆಯ್ತು ಮೋಸವನ್ನೇ ಅನುಭವಿಸ್ಕೊತ ಬಂದಿವಿ. ಉತ್ತರ ಕರ್ನಾಟಕದ ಜನ ವಿಶೇಷವಾಗಿ ನಾವೆಲ್ಲರೂ ನಮಗೆಲ್ಲ ಸೌಲಭ್ಯಗಳು ಕಡಿಮೆ ಎಲ್ಲ ರೀತಿಯಿಂದ. ಬೆಳೆಗಳೊಳಗ ಈ ಸತಿ ಮಳಿ ಬಹಳ ಆಗಿ ಎಲ್ಲ ಬೆಳೆಗಳು ಕೈ ಕೊಟ್ಟವು, ಎಲ್ಲ ಹೊಲ ಬೀಳು ಬಿದ್ದಾವು. ಇದ್ದಿದ್ದ ಒಂದು ಮಳಿ ಬಂದ್ರ ತಡೆಯುವಂತದ್ದು ಒಂದು ಬೆಳಿ ಕಬ್ಬ. ಆ ಕಬ್ಬನು ಹಿಂಗ ರೇಟ್ನ್ಯಾಗ ಕಡಿಮೆ ಮಾಡಿದ್ರ ರೈತನ ಬಾಳೆ ಎದಕ್ಕೂ ಬರ್ಲಾರ್ದಂಗ ಆಗ್ತದ, ಜೀವನ ಬಹಳ ವ್ಯರ್ಥವಾಗಿ ಹೋಗ್ತದ. ನಾವು ದುಡಿದು ನಾವು ಒದ್ದಾಡಿ ಹೊಲಗಳು ಬೀಳ್ ಹಾಕೊಂಡು ಇದ್ದಿದ್ದ ಕಬ್ಬು ಇಷ್ಟು 2 ಎಕರೆ ನಡೀತತ್ತೋ ಕಬ್ಬದ ಹೆಂಗಾರ ಮೆರಿಬೋದು ಅಂತ ನಾವು ಅನ್ಕೊಂಡ್ರ ಆ ಕಬ್ಬಿಗೂ ಒಂದು ದಂಡವನ್ನ ಕಟ್ಟದಂಗ ಕಡಿಮೆ ಹಣವನ್ನ ಕೊಟ್ರ ಅದು ಬಹಳ ತಪ್ಪಾಗ್ತದ. NSL factory ಅವರು ಜಾಗೃತಗೊಳ್ಳಬೇಕು. ಕಾರಣ ಏನು ಅಂದ್ರ ನಿಮ್ಮ ಇಳುವರಿ ಲೆಕ್ಕದಲ್ಲಿ ನೀವೇನ್ ಹೆಚ್ಚಿಗೆ ಕೊಡ್ರಿ, ನೀವು 3300 ಕೊಡ್ರಿ, 3400 ಕೊಡ್ರಿ ಅಂತ ನಾವೇ ಒಟ್ಟ ಆರ್ಗ್ಯೂ ಮಾಡಲ್ಲ ನಿಮಗ. ಯಾಕಂದ್ರೆ ನೀವು ಫ್ಯಾಕ್ಟ್ರಿಯವರು, ಯಾವ್ದೇ ಫ್ಯಾಕ್ಟ್ರಿಯವ್ರು ಇರ್ಲಿ, ಅವ್ರ ಲಾಭ ಇಲ್ಲಾರ್ದೆ ಯಾವುದೇ ಕೆಲಸಗಳನ್ನ ಮಾಡಲ್ಲ. ಒಂದು ಟನ್ ಶುಗರಿಗೆ 14,500 ರೂಪಾಯಿ ಒಂದು ಫ್ಯಾಕ್ಟ್ರಿಗೆ ಲಾಭ ಇರ್ತದ. ಒಂದು ಫ್ಯಾಕ್ಟ್ರಿಗೆ ಒಂದು ಟನ್ನಿಂದ 14,500 ರೂಪಾಯಿ ಲಾಭ ಇರ್ತದ. ಅದ್ರೊಳಗ ಅವ್ರದ್ದು ಖರ್ಚು ಬಹಳ ಇರ್ತದ, ಅದನ್ನ ನಾವು ಹೇಳೋಕ್ ಇಷ್ಟಪಡಲ್ಲ. ಆದ್ರ ನಮಗ ನಿಗದಿತವಾದ ಸರಿಯಾದ ಬೆಲೆಯನ್ನ 3165 ಜಿಲ್ಲಾಧಿಕಾರಿಗಳ ಸಮಾವೇಶದಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ನಿಗದಿತ ಆಗಿರ್ತಕ್ಕಂಥ ಬೆಲೆ 3165. ಅದರೊಳಗೂ ಕಡಿಮೆ ಮಾಡಿದ್ರ ರೈತನ ಪರಿಸ್ಥಿತಿ ಬಹಳ ಕೆಟ್ಟ ಆಗ್ತದ, ಬಹಳ ಜೀವನಕ್ಕೆ ತೊಂದರೆ ಆಗ್ತದ. ತಾವೆಲ್ಲರೂ ಹಂಗ ಮಾಡಬಾರ್ದು. NSL sugars ಅವರು ಎಚ್ಚರಗೊಳ್ಳಬೇಕು. ರೈತರು ಇವತ್ತು ಬಹಳ ಜಾಗೃತಿ ಆಗ್ಯಾರ. ಈ ಸೋಷಿಯಲ್ ಮೀಡಿಯಾ ಏನ್ ಬಂದೈತ್ ನೋಡ್ರಿ, ಇದು ಮನುಷ್ಯನನ್ನ ದಿನಕ್ ದಿನಕ್ ಹುಷಾರು ಮಾಡಾಕತೈತ್ರಿ, ದಿನಕ್ ದಿನಕ್ ಕೆಡ್ಸಾಕತೈತಿ, ಎರಡಕ್ಕೂ ಕಾರಣ ಆಗೈತಿ. ಹಂಗ ಈ ರೈತ ಹೋರಾಟ ವಿಚಾರದೊಳಗ ನಮ್ಮೆಲ್ಲರನ್ನ ಬಹಳ ಹುಷಾರು ಮಾಡೈತಿ ಅಂತ ಹೇಳಿ ನಾ ಇಷ್ಟಪಡ್ತೀನಿ. ಅದಕ್ಕ ಅದ್ರ ಪೂರಕವನ್ನು ವಿಚಾರ ಮಾಡೋಣ ನಾವು. ಪೂರಕತೆ ಏನಾಗೈತಿ ಅಂದ್ರ, ಎಲ್ಲ ಕಡೆ ಏನೇನ್ ಹೋರಾಟ ನಡೆದೈತೆ ಅನ್ನೋದು ಕೈಯಾಗ ಕಾಣಿಸ್ತೈತಿ. ಎಲ್ಲರೂ ಸರ್ಕಾರದವ್ರು ಏನೇನ್ ಅನೌನ್ಸ್ ಮಾಡಿದ್ರು ಅನ್ನೋದು ಎಲ್ಲರೂ ಕೈಯಾಗ ಮೀಟಿಂಗ್ ಒಳಗ ಎಲ್ಲಾ ಪೇಪರ್ಸ್ ಮೂಲಕ ಎಲ್ಲಾ ಕೈಯಾಗ ಬರ್ತೈತಿ. ಹಿಂದಿನ ಕಾಲ ಇತ್ತು, ಅಲ್ಲಿ ಏನ್ ನಡೆದದ ಇಲ್ಲಿ ಗೊತ್ತಾಗ್ತಿದ್ದ, ಇಲ್ಲಿ ಏನ್ ನಡೆದದ ಅಲ್ಲಿ ಗೊತ್ತಾಗ್ತಿದ್ದಿಲ್ಲ. ಹಂಗ ಎಲ್ಲವೂ ಕೈಯೊಳಗ ಕನ್ನಡಿ ಒಳಗ ಬಂದಾಗ ನೀವೆಲ್ಲರೂ ಕಣ್ಣ ಮುಚ್ಚಾಲೆ ಆಟ ಸರಿ ಅನ್ಸಲ್ಲಿದು. ನೀವು ಏನ್ ಕೊಡ್ಬೇಕದನ್ನ ನಿಗದಿತವಾದ ಬೆಲೆಯನ್ನ ರೈತರ ಕಣ್ಣೀರಿನ ಶಾಪ ಜಗತ್ತಿನೊಳಗ ಸಾವಿರಾರು ನಮ್ಮಂತ ಸ್ವಾಮಿಗಳು ಕೊಟ್ಟಿದ್ದ ಶಾಪದಕ್ಕಿಂತ ದೊಡ್ಡ ಶಾಪ ಅದು. ರೈತರ ಕಣ್ಣೀರಿನ ಶಾಪದಕ್ಕೆ ಮುಂದೆ ಯಾವ ಶಾಪನೂ ನಡೆಯಲ್ಲ ನಿಮಗ. ನೀವೆಷ್ಟ ಸಾಹುಕಾರ ಇರ್ಬೋದು, ಎಷ್ಟ ಕೋಟ್ಯಾಧೀಶ್ವರ ಇರ್ಬೋದು, ರೈತನ ಕಣ್ಣೀರು ಒಂದು ಸತಿ ನೆಲಕ್ ಬಿದ್ದು ಹಾಳಾಗ್ ಹೋಲಿ ಅಂತಂದ್ರ ಅವ್ನ ಜೀವನನ ಹಾಳಾಗ್ತದ. ನೀವೆಂತ ದೊಡ್ಡವರಿದ್ರು ಅಷ್ಟ. ಆದ್ರ ದಯವಿಟ್ಟು ರೈತನ ಕಣ್ಣೀರನ್ನ ಹಾಕಿಸ್ಬೇಡ್ರಿ, ಕಣ್ಣೀರಲ್ಲೇ ಕೈ ತೊಳೆಂಗ್ ಮಾಡ್ಬೇಡ್ರಿ. ನಮ್ಮ ಭಾಗದ ರೈತರೆಲ್ಲರೂ ಬಹಳ ಕಷ್ಟಪಟ್ಟವ್ರು ಅದಾರ. ಈಗ ಬರೋ ಹೊತ್ನಾಗ ಎಷ್ಟು ಹೊಲ ನೋಡ್ಕೊಂತಾನ ಬಂದೀವಿ, ಮಳಿ ಬಂದ್ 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 ಎಷ್ಟು ಬೀಳ್ ಬಿದ್ದಿದ್ವು ಹೊಲ ಅರ್ಧ ಅದಾವು. ಮಳಿ ಜಾಸ್ತಿ ಆಗಿ ಕಬ್ಬಿನೊಳಗ ಕಬ್ಬು ಹೋಗಿ ಕಬ್ಬನು ಸಣ್ಣ ಬಂದಿದ್ದ ಉದಾಹರಣೆಗಳು ಬಹಳ ಅದಾವು. ಅದ್ರೊಳಗ ಅವನ ಜೀವನ ಹೆಂಗ ನಡೆಸ್ಬೇಕು, ಅದಕ್ಕೆ ಲಾಗೋಡಿ ಹಾಕಿ ಜೀವನ ಎಲ್ಲಾ ಹಣವನ್ನ ಅದ್ರ ಮೇಲೆ ಆಶ್ರಯ ಕೂತಿರ್ತಾನ. ಮುಂದ್ ಬರ್ತದ ಸಾಲ ತೀರ್ಸಿದ್ರಾಯ್ತು, ಮಕ್ಕಳ ಜೀವನ ನಡೆಸಿದ್ರಾಯ್ತು, ನಮ್ಮ ಹೊಟ್ಟಿ ಬಟ್ಟಿಗೆ ಆದ್ರ ಸಾಕಂತ ರೈತ ಇರ್ತಾನ. ಅದನ್ನು ನೀವು ಕಸ್ಕೊಂಡ್ಬಿಟ್ರಿ ಅಂದ್ರ ಅವನ ಜೀವನ ಒಂದ ಆತ್ಮಹತ್ಯೆ ಒಂದ ಪರಿಹಾರ ಆಗ್ತದ. ಹಿಂಗಾಗಿ ರೈತ ಆತ್ಮಹತ್ಯೆಗಳು ಹೆಚ್ಚಾಗತ್ತವ. ನಿಮಗೆ ಯಾರಿಗೂ ಭಿಕ್ಷೆ ಬಿಡಕತ್ತಿಲ್ಲ ಯಾವ ಫ್ಯಾಕ್ಟರಿವರೆಗೂ. ನಮ್ಗೆ ಬೇಕಾಗಿದ್ದು ನಾವೆಲ್ಲ ರೈತರು ದುಡ್ದಿರ್ತಕ್ಕಂಥ ಸರಿಯಾದ ನಿಗದಿತ ಬೆಲೆ ಮಾತ್ರ ಸಾಕು ನಮಗ. ಹೆಚ್ಚಿನ ಹಣ ನಿಮ್ಗೆ ಏನು ನಾವು ಹೆಚ್ಚಿಗೆ ಒತ್ತಾಯ ಮಾಡಿ ನಿಮ್ಗೆ ಮನಿದು ನಿಮ್ದು ಕಸ್ಕೊಂಡು ನಾವು ಬಾಳೆ ಮಾಡ್ಬೇಕಂತಲ್ಲ, ನಮ್ದು ಏನದ ಅದನ್ನ ಅಷ್ಟ ನಮಗ್ ಕೊಡ್ರಿ ಅನ್ನತಕ್ಕಂಥ ನಿಜವಾದ ಹಕ್ಕು ಚಲಾಯಿಸುವ ಸಂವಿಧಾನ ಎಲ್ಲರಿಗೂ ಒಂದು ಸರಿಯಾದ ಸಂವಿಧಾನದ ಒಂದು ಲೈನ್ ಐತ್ರಿ. ಸಮಾನವಾಗಿ ಮಾತನಾಡುವ, ಸಮಾನವಾಗಿ ಸರ್ಕಾರದ ಸೌಲಭ್ಯವನ್ನು ಪಡೆದುಕೊಳ್ಳುವ ಹಕ್ಕು ನಮ್ಮೆಲ್ಲರಿಗೆ ಅದ. ಆ ಹಕ್ಕನ್ನ ಗುಲ್ಬರ್ಗ ಭಾಗದ ಆಳಂದ ತಾಲೂಕಿನ ಎಲ್ಲ ಜನ ರೈತರು ಕಷ್ಟಪಟ್ಟು ಹೋರಾಟ ಮಾಡಕತ್ತೀರಿ. ಈ ಹೋರಾಟಕ್ಕ ಜಯ ಆಗಲಿ. ಈ ಹೋರಾಟ ಎಲ್ಲಿವರೆಗೂ ನಡೀತದ ನಾವ್ ಅವಾಗ ಅವಾಗ ಬಂದು ವಿಚಾರಿಸ್ಕೊಂಡು ಹೋಗ್ತೀವಿ. ಇವತ್ತ ಮಾತಾಡಿ ಎದ್ದು ಹೋದ್ರು ಸ್ವಾಮಿಗಳು ಅನ್ಬೇಡ್ರಿ.
ನಾವು ಅವಾಗ ಅವಾಗ ಬಂದು ವಿಚಾರಿಸ್ಕೊಂಡು ಹೋಗ್ತೀವಿ. ನೀವೆಲ್ಲರೂ ರೈತರು ಚಲೋ ಆಗಿ ಬೆಳೆದು ನಿಮಗ್ ಸರಿಯಾಗಿ ಬೆಲೆ ಸಿಕ್ಕರ ನೀವೆಲ್ಲರೂ ಖುಷಿಲೇ ಅಡ್ಡಾಡ್ತೀರಿ. ನೀವೆಲ್ಲರೂ ಖುಷಿಲೇ ಅಡ್ಡಾಡಿ, ಯಪ್ಪ ರೈತರ ಬೆಳೆ ಚಲೋ ಐತ್ರಿ ಅಂತ ಬಂದು ನಮ್ಮನ್ನ ನಮಸ್ಕಾರ ಮಾಡಿದ್ರೆ ನಿಮ್ಕಿನ ಹೆಚ್ಚಿಗೆ ಖುಷಿಲೇ ನಾವು ಅಡ್ಡಾಡ್ತೀವಿ. ಕಾರಣ ಮೊದಲು ನೀವೆಲ್ಲರೂ ರೈತರು ಖುಷಿ ಆಗಬೇಕು. ಅದಕ್ಕ NSL factory sugars ಅವರು ಇದನ್ನ ಬಹಳ ದೀರ್ಘಕಾಲಿಕವಾಗಿ ವಿಚಾರ ಮಾಡ್ಬೇಕು. ತಾವೆಲ್ಲರೂ ಬಹಳ ಚಂದಾಗಿ ವಿಚಾರ ಮಾಡ್ಬೇಕು. ಕೂತ್ಕೊಂಡು ವಿಚಾರ ಮಾಡಿ ಸರಿಯಾದ ನಿಗದಿತ ಬೆಲೆಯನ್ನು ಆದಷ್ಟು ಬೇಗ, ಇದು ಹೆಚ್ಚಿಗೆ ಎಷ್ಟು ಹೋರಾಟಗಳು ದಿನ ದಿನ ಉಳ್ತಾವು ಅಷ್ಟಷ್ಟು ತ್ರಾಸ ಹೆಚ್ಚಾಕೋತ ಹೋಗೈತಿ. ಒಂದ್ ಯಾವತ್ತೇ ಯಾವ್ದ ಬೆಂಕಿ ಇರಲ್ರಿ, ಹತ್ತು ಹೊತ್ನ್ಯಾಗ ಸಣ್ಣ ಹತ್ತೈತಿ, ಆಮೇಲೆ ಉರಿಯಾಕ ಚಲೋ ಐತಂದ್ರ ಬಹಳ ದೊಡ್ಡದಾಗ್ತದೆ. ನಾವು ಹೋರಾಟಗಳ ಹಂಗಾರೆ ಯಾವತ್ತಿದ್ರು ಹತ್ತು ಚಲೋ ಮಾಡುವ ಹೊತ್ನ್ಯಾಗ ಒಂದ್ 10 ಮಂದಿ ಇರ್ತಾರ, ಆಮೇಲೆ ಒಂದು 100 ಮಂದಿ ಆಗ್ತಾರ, ಆಮೇಲೆ 1000 ಆಗ್ತದ, ಆಮೇಲೆ ಲಕ್ಷನೂ ದಾಟಿ ಹೋಗ್ತದ. ಇಡೀ ಕರ್ನಾಟಕನು ಹೊಳ್ಳಿ ಹೋರಾಟ ಪ್ರಾರಂಭ ಆದ್ರ ಆಗಬಹುದು. ತಾವು ಅದಕ್ಕೆ ಎಡೆ ಮಾಡಿ ಕೊಡದೆ NSL sugars ಅವರು ನಮ್ಮ ರೈತರಿಗೆ ಕಣ್ಣೀರನ್ನ ನೆಲಕ್ಕೆ ಬಳಸಲಾರ್ದೆ ನಮ್ಮ ಆಗ್ರಹ ಇದು. ಸ್ವಾಮಿಗಳಾಗಿ ಅದಕ್ಕೆ ಬೇಕ್ರಿ ನಿಮ್ಗೆ ರೈತರದ್ದು ಅಂತ ಹೇಳಿ ಕೆಲವೊಬ್ರು ಜನ ಅಂತಿರ್ತಾರ ಫ್ಯಾಕ್ಟ್ರಿ ಅವ್ರು, ನಿಮ್ಗೇನ್ ಗೊತ್ತಿರಿ ನಮ್ಮ ಪರಿಸ್ಥಿತಿ ಅಂತ ಹೇಳಿ. ಆದ್ರ ರೈತರ ಪರಿಸ್ಥಿತಿ ನೀವು ಒಂದಿನ ನಮಗ್ ಸ್ವಾಮಿಗಳು ನೋಡ್ತೀರಿ, ದಿನ ರೈತರನ್ನ ನಾವು ನೋಡ್ತೀವಿ. ಮುಂಜಾನೆ ಹೇಳತ್ತಿದ್ದಂಗೆ ದಿನ ಮುಂಜಾನೆ ಇವ್ರ ಮುಖ ನಾವ್ ನೋಡ್ತೀವಿ, ನಮ್ಮ ಮುಖ ಇವ್ರು ನೋಡ್ತಾರೆ. ಇವ್ರ ಏನ್ ಕಷ್ಟ ಅದ, ಇವ್ರದ್ದೇನ್ ನೋವು ಅದ, ಇವ್ರು ಯಾರು ಹೇಳಿಲ್ಲ ಅಂದ್ರು ಇವ್ರ ಮುಖದ ಮೇಲೆ ಬರ್ದಿರ್ತದ, ಅದು ನಮಗ್ ತಿಳಿತದ. ಅದಕ್ಕ ತಾವ್ಯಾರು ಇವ್ರ ಮನಸ್ಸನ್ನ ನೋವು ಮಾಡಬಾರ್ದು. ಆದಷ್ಟು ಜಲ್ದಿ NSL sugars ಅವರು ಇವರಿಗೆ ಒಂದು ಸರಿಯಾದ ಏನು ಬೆಲೆ ಅದ, ಸರ್ಕಾರ ಘನ ಸರ್ಕಾರ ಏನು ನಿರ್ಧಾರ ಮಾಡ್ಯದ ಅದನ್ನಷ್ಟು ಬೆಲೆ ಕೊಡ್ರಿ. ಇವ್ರ ಹೋರಾಟಕ್ಕೆ ಒಂದು ಅಂತ್ಯ ಕಾಣಿಸ್ರಿ. ನಿಮಗೂ ಶೋಭೆ ತರ್ತದ, ಈ ಕಾರ್ಯಕ್ರಮಕ್ಕೂ ಶೋಭೆ ಬರ್ತದ, ಹೋರಾಟ ಮಾಡಿದವ್ರ ಮನಸ್ಸಿಗೆ ಸಂತೃಪ್ತಿ ಆಗ್ತದ. ಇವರೆಲ್ಲರೂ ಶಾಪ ತಗೊಂಡು ನೀವು ಹಾಳಾಗಕ್ ಹೋಗ್ಬೇಡ್ರಿ ಅಂತಕ್ಕಂಥ ಒಂದು ಸಲಹೆಯನ್ನ ಕೊಡ್ತಾ ತಾವೆಲ್ಲರ ಹೋರಾಟಕ್ಕ ನಮ್ಮ ಬೆಂಬಲ, ನಮ್ಮ ಸಪೋರ್ಟ್ ಯಾವಾಗ್ಲೂ ಇದ್ದೇ ಇರ್ತದ. ಈ ಹೋರಾಟವನ್ನ ಪೂರ್ಣ ಪ್ರಮಾಣದ ಜಯ ಸಿಗುವವರೆಗೂ ತಾವ್ಯಾರೂ ಬಿಡಬಾರ್ದು. ಇದನ್ನ ಹೋರಾಟವನ್ನ ಮಾಡಿ ರೈತನ ಗೆಲುವು, ರೈತನ ತಾಕತ್ತು ಏನು ಅನ್ನೋದನ್ನ ಸಮಾಜಕ್ಕೆ ತೋರಿಸ್ಬೇಕು. ಅದು ಬಹಳ ಮುಖ್ಯ ಅದ.
ಶ್ರಮ ಜೀವಿಗಳ ವೇದಿಕೆ ಹಾಗೂ ಆಳಂದ ತಾಲೂಕಿನ ಕಬ್ಬು ಬೆಳೆಗಾರರ ಹೋರಾಟ ಸಮಿತಿಯಿಂದ ಇವತ್ತು ಈ ಬುಸ್ನೂರ್ NSL ಸಕ್ಕರೆ ಕಾರ್ಖಾನೆ ಎದುರುಗಡೆ ಹಮ್ಮಿಕೊಂಡಿರ್ತಕ್ಕಂಥ ಈ ಮುಷ್ಕರ ಬೃಹತ್ ಪ್ರತಿಭಟನೆಯನ್ನ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಚಂದ್ರಶೇಖರ್ ಹಿರೇಮಠ್ರೆ ಹಾಗೂ ಇನ್ನುಳಿದ ಎಲ್ಲ ರೈತ ಮುಖಂಡರೇ, ಎಲ್ಲ ಅಧಿಕಾರಿ ವರ್ಗದವರೇ, NSL sugar factory ಎಲ್ಲ ಆಡಳಿತದವರು, ಇವತ್ತೇನು ತಾವು ಬೇಡಿಕೆ ಕೊಟ್ಟಿರ್ತಕ್ಕಂಥದ್ದು, ಮೂರು ಬೇಡಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಏನು ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ 3300 ಬೆಲೆಯನ್ನ ಕೊಡಬೇಕು ಹಾಗೂ ರಿಕವರಿ ಬಗ್ಗೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಪದೇ ಪದೇ ಏನು ತಕ್ಷಣ ಏನಪ್ಪಾ ಅಂತಂದ್ರೆ ಒಂದು ತನಿಖೆ ಆಗಬೇಕು ಮತ್ತು ಕಟಾವು ಮತ್ತು ಸಾಗಣೆಯಲ್ಲಿ ಕಾರ್ಮಿಕರಿಂದ ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ತಡೆಗಟ್ಟಬೇಕು ಅಂತಕ್ಕಂಥ ಈ ಎಲ್ಲಾ ಬೇಡಿಕೆಗಳು ಏನಪ್ಪಾ ಅಂತಂದ್ರೆ ನಾವು ಜಿಲ್ಲಾಧಿಕಾರಿಗಳಿಗಾಗ್ಲಿ ಸರ್ಕಾರಕ್ಕಾಗ್ಲಿ ತಕ್ಷಣ ತಿಳಿಸ್ತೀವಿ. ಈಗಾಗಲೇ ಏನಪ್ಪಾ ಅಂತಂದ್ರೆ ಶನಿವಾರ ದಿನ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಎಲ್ಲ NS ಎಲ್ಲ ಫ್ಯಾಕ್ಟ್ರಿಗಳ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರಿಯವರ ಜೊತೆ ಒಂದು ಮೀಟಿಂಗ್ ಮಾಡಿ ಏನಪ್ಪಾ ಅಂತಂದ್ರೆ ಅವರು ಮಾಡಿರ್ತಕ್ಕಂಥ ಒಂದು 2950 ರೂಪಾಯಿ ಏನಪ್ಪಾ ಅಂತಂದ್ರೆ ಒಂದು ನಿಗದಿ ಮಾಡಿರ್ತಕ್ಕಂಥದ್ದು. ಸರ್ಕಾರ 50 ರೂಪಾಯಿ ಏನಪ್ಪಾ ಅಂತಂದ್ರೆ ಅದು ಪ್ಲಸ್ ಮಾಡಿ ಟೋಟಲ್ 3000 ಏನಪ್ಪಾ ಅಂತಂದ್ರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಅದಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂತಂದ್ರೆ ಇನ್ನೂ 300 ರೂಪಾಯಿ ಹೆಚ್ಚಿಗೆ ಸರ್ಕಾರನೇ ಘೋಷಣೆ ಮಾಡಿರ್ತಕ್ಕಂಥದ್ದು ಕೊಡಬೇಕು ಅಂತ ತಾವೇನ್ ಹೇಳ್ತಿದ್ರಿ, ನಾವು ಮೇಲಾಧಿಕಾರಿಗಳಿಗೆ ತಿಳಿಸಿ ತಮ್ಮ ಪರವಾಗಿ ಏನಪ್ಪಾ ಅಂತಂದ್ರೆ ನಾವು ನ್ಯಾಯಬದ್ಧವಾಗಿ ಏನಾಗ್ಬೇಕು ಆ ಕೆಲಸ ಏನಪ್ಪಾ ಅಂತಂದ್ರೆ ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಧನ್ಯವಾದ.